ಇನ್ನು Bommanahalli ವಲಯದಲ್ಲಿ ವರುಣಾರ್ಭಟ ಜೋರಾಗಿದೆ. ಎಚ್ ಎಸ್ ಆರ್ ಲೇಔಟ್ ಮತ್ತು ಎಚ್ ಎಸ್ ಆರ್ ಲೇಔಟ್ನ ಆರು ಏಳನೇ ಸೆಕ್ಟರ್ ಮತ್ತು ಬನ್ನೇರುಘಟ್ಟ. ಎಸ್, ಗಮನಿಸ್ತಾ ಇದ್ದೀವಿ, Bommanahalli ವಲಯದಲ್ಲಿ ವರುಣಾರ್ಭಟ ಜೋರಾಗಿದೆ. ಎಚ್ ಎಸ್ ಆರ್ ಲೇಔಟ್ ಆರು ಏಳನೇ ಸೆಕ್ಟರ್ ಮತ್ತು ಬನ್ನೇರುಘಟ್ಟ ರಸ್ತೆ ಮುಳುಗಡೆ ಆಗೋಗ್ಬಿಟ್ಟಿದ್ದಾವೆ. ರಸ್ತೆ ತುಂಬಾ ನೀರು. ಬೆಳೆ ಕಲ್ಲಹಳ್ಳಿ ಸಿಗ್ನಲ್ನ ರಸ್ತೆಯಲ್ಲಿ ನೀರೋ ನೀರು. ಬಿಳೆ ಕಲ್ಲಹಳ್ಳಿ ಸಿಗ್ನಲ್ನ ರಸ್ತೆಯಲ್ಲಿ ಸಂಪೂರ್ಣವಾಗಿ ಜಲಾವೃತ ಆಗಿ ಹೋಗ್ಬಿಟ್ಟಿದೆ. ಯಲಚೇನಹಳ್ಳಿಯಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ ರೀ. ಯಲಚೇನಹಳ್ಳಿ ಆ, ಯಲ್ಲಿರುವಂತ ಮನೆಗಳಲ್ಲಿ ನೀರು ನುಗ್ಗಿ ದೊಡ್ಡ ಅನಾಹುತವೇ ಸೃಷ್ಟಿಯಾಗಿದೆ. ಸ್ಥಳಕ್ಕೆ ನಿರ್ವಹಣಾ ತಂಡಗಳು ಆ, ಪಂಪ್ಗಳ ವ್ಯವಸ್ಥೆಯನ್ನ ಮಾಡಿದಾವೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದ್ರೆ ನೀರನ್ನ ಮನೆಗಳಿಂದ ಹೊರಹಾಕುವಂತ ಒಂದು ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು Bommanahalli ವಲಯದಲ್ಲಿ ವರುಣಾರ್ಭಟ ಈಗಾಗಲೇ ಜೋರಾಗಿರುವಂತ ಹಿನ್ನೆಲೆಯಲ್ಲಿ ಅಲ್ಲಿನ ಜನ ಕಂಗಾಲಾಗ್ಬಿಟ್ಟಿದ್ದಾರೆ. ಏನಪ್ಪಾ ಮಾಡೋದು, ಹೆಂಗ್ ಬದುಕದ್ ನಾವು ಅನ್ನೋ ನಿಟ್ಟಿನಲ್ಲಿ ಜನ ಯೋಚನೆ ಮಾಡುವಂತ ಪರಿಸ್ಥಿತಿ ಈಗ ನಿರ್ಮಾಣ ಆಗಿಬಿಟ್ಟಿದೆ. ಆ, ಹಾಗಾಗಿನೇ ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಇದರ ಬಗ್ಗೆ ಕ್ರಮವನ್ನ ತೆಗೆದುಕೊಂಡಿದ್ದಾರೆ. ಮನೆಗಳಿಗೆ ನೀರು ನುಗ್ಗಿದೆಯಲ್ಲ ಆ ಒಂದು ಭಾಗದಲ್ಲಿ, ಆ ಒಂದು ಪ್ರದೇಶದಲ್ಲಿ ಆ ಮನೆಗಳ ನೀರನ್ನ, ಆ ಮನೆಗಳಿಗೆ ನುಗ್ಗಿರುವಂತ ನೀರನ್ನ ಪಂಪ್ಗಳ ಮುಖೇನ ಹೊರ ಹಾಕುವಂತ ಕೆಲಸವೂ ಕೂಡ ನಡೀತಾ ಇದೆ ಅನ್ನೋದು ಗೊತ್ತಾಗ್ತಾ ಇರುವಂತ ವಿಚಾರ. ಇದು Bommanahalli ವಲಯಕ್ಕೆ ಸಂಬಂಧಪಟ್ಟಂತ ಒಂದು ಆ, ಸುದ್ದಿ. ಯಾಕೆ ಅಂತ ಹೇಳಿದ್ರೆ Bommanahalliಯಲ್ಲಿ ಪ್ರತಿ ಬಾರಿಯೂ ಕೂಡ ಮಳೆ ಆದಂತ ಸಂದರ್ಭದಲ್ಲಿ ಈ ಪರಿಸ್ಥಿತಿಯನ್ನ ಅಲ್ಲಿನ ಜನ ಎದುರಿಸ್ತಾನೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಸಮಸ್ಯೆಗೆ ಸಂಪೂರ್ಣವಾದಂತ ಪರಿಹಾರ ಯಾವಾಗ ಅನ್ನೋದೇ ನಮ್ಮ ಮುಂದೆ ಇರುವಂತ ಪ್ರಶ್ನೆ. ಪ್ರತಿ ಬಾರಿ Bommanahalliಯಲ್ಲಿ ನೀರ್ ನಿಲ್ಲುತ್ತೆ, ಮನೆಗಳಿಗೆ ನೀರು ನುಗ್ಗುತ್ತೆ, ಅಲ್ಲಲ್ಲಿ ಮರಗಳು ಧರೆಗುರುಳುತ್ತವೆ, ಜೊತೆಗೆ ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಇದೆಲ್ಲದಕ್ಕೂ ಯಾವಾಗ ಪರಿಹಾರ? ಈ ಸಮಸ್ಯೆಗಳಿಗೆ ಯಾವಾಗ ನೀವು ಪರಿಹಾರವನ್ನ ಮಾಡಿಕೊಡ್ತೀರಿ ಅನ್ನೋದು ಈಗಿರುವಂತ ಪ್ರಶ್ನೆ.